ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಶನಿವಾರದ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರಂಗನಾಥ್ ಸೂರ್ಯನ ಹತ್ರ ಹೇಳ್ತಾನೆ, ಸೂರ್ಯ, ಇನ್ಮುಂದೆ ನೀನು ಮನೆ ಊಟನೇ ಮಾಡಬೇಕು, ಹೊರಗಡೆ ಎಲ್ಲ ಊಟ ಮಾಡಬಾರ್ದು, ಆರೋಗ್ಯ ಹಾಳಾಗತ್ತಪ್ಪ, ಮನೆ ಊಟನೇ ಮಾಡಬೇಕು ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಟ್ರಿಪ್ಪೆಲ್ಲ ಹೋಗ್ತೀನಲ್ಲಪ್ಪ, ಮನೆ ಊಟ ಹೇಗೆ ಮಾಡೋದಕ್ಕಾಗತ್ತೆ, ಹತ್ತಿರ ಇದ್ದರೆ ಮನೆ ಊಟನೇ ಮಾಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಅದೇ ಸಮಯಕ್ಕೆ ಶಾಂತಿ, ರೋಹಿಣಿ, ಮನೋಜ್ ಫೋನ್ ಮಾಡಿದ್ನೇನಮ್ಮ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದಮ್ಮ, ಇಂಟರ್ವ್ಯೂ ಮುಗಿಸ್ಕೊಂಡಿದ್ದಾರಂತೆ, ಈಗಲೇ ಬರ್ತಾರೆ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಮನೋಜ್ ಬರ್ತಾನೆ. ಆಗ ಸೂರ್ಯ, ಏನು ಮನೋಜ ಇಂಟರ್ವ್ಯೂ ಮುಗ್ಸೋಕೆ ಹೋಗಿದ್ದಾನ, ಹಾಗಾದರೆ ಈಗ ಮಾಡ್ತಿರೋ ಕೆಲಸ ಅಂತ ಹೇಳ್ತಾನೆ. ಆಗ ರೋಹಿಣಿ ಅದು ಅದು ಅಂತ ಹೇಳ್ತಾಳೆ. ಆಗ ಸೂರ್ಯ, ಓಹೋ ಅದು ಮೋಸ ಹೊಡ್ಕೊಂಡು ಹೋಯ್ತಾ ಅಪ್ಪ, ಇವನಿಗೆ 3 ದಿನ ಅಲ್ಲ 3 ಹೊತ್ತು ನೆಟ್ಟಗೆ ಕೆಲಸ ಮಾಡೋದಕ್ಕಾಗಲ್ಲ, ಇವನಿಗೇನಿದ್ರೂ ಪಾರ್ಕೇ ಸರಿ ಅಂತ ಹೇಳ್ತಾನೆ. ಆಗ ರಂಗನಾಥ್, ಏನಮ್ಮ ರೋಹಿಣಿ, ಮನೋಜ್ನಿಗೆ ಯಾವಾಗಿಂದ ಕೆಲಸ ಇಲ್ಲ ಅಂತ ಕೇಳ್ತಾರೆ. ಆಗ ರೋಹಿಣಿ, ಅದು ಮಾವ ಅಂತ ಹೇಳ್ತಾಳೆ. ಆಗ ಶಾಂತಿ, ಇವತ್ತೇ ಇವತ್ತೇ ಕೆಲಸ ಬಿಟ್ಟಿದ್ದು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಯಾಕೆ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಇವಾಗ ಮಾಡಿರೋ ಕೆಲಸಕ್ಕಿಂತ ಒಳ್ಳೆ ಕೆಲಸ ಸಿಗ್ತಿದೆ ಅಂತ ಹೇಳಿದ್ರು ಮಾವ, ಅದು ಅಲ್ಲದೆ ಯಾವುದೋ ಏಜೆನ್ಸಿಯಲ್ಲಿ ಇಲ್ಲಿರೋನ್ನ ಫಾರಿನ್ಗೆ ಕಳಿಸ್ತಾರಂತೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಓಹೋ ಈ ಮೇಕೆ ಕುರಿಗಳ ಥರ ಅಂತ ಹೇಳ್ತಾನೆ. ಅಲ್ಲ, ಹೊಸ ಕೆಲಸ ಸಿಕ್ಕಿದ ಮೇಲೆ ತಾನೇ ಹಳೆ ಕೆಲಸ ಬಿಡೋದು, ಏನೋ ವಿಷಯ ಅದೇ ಅಂತ ಹೇಳ್ತಾನೆ ಸೂರ್ಯ. ಆಗ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ಶಾಂತಿ ಹೇಳ್ತಾಳೆ, ನೀನು ಇದೇ ಥರ ಹೇಳ್ತಿರು, ಮನೋಜ ಇಂಟರ್ವ್ಯೂನಲ್ಲಿ ಪಾಸಾಗಿ ಬರ್ತಾನೆ, ಅವನ ಜಾತಕದಲ್ಲಿ ಅವನಿಗೆ ರಾಜಕೇಸರಿ ಯೋಗ ಇದೆ ಅಂತ ಗುರುಗಳು ಹೇಳಿದರು. ಅದೇ ಸಮಯಕ್ಕೆ ಮನೋಜ್ ಮನೆಗೆ ಬರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಯಾವುದೋ ಗಜಕೇಸರಿ ಯೋಗ ಅಂತೆ ಅಪ್ಪ, ಆದರೆ ಇವನು ಮಖ ನೋಡಿದರೆ ಕಣಕಣದಲ್ಲೂ ಕೇಸರಿ ಅಂತಾರಲ್ಲ ಹಾಗಿದೆ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಹೇಳ್ತಾಳೆ, ಮನೋಜ ನೀನು ಇವ್ರ ಮಾತಿಗೆಲ್ಲ ತಲೆ ಕೆಡಬೇಡ, ಬಾ ಅಪ್ಪ ಊಟ ಮಾಡು ಅಂತ ಹೇಳ್ತಾಳೆ. ಆಗ ಮನೋಜ ಹೇಳ್ತಾನೆ, ಅಮ್ಮ ಅದೆಲ್ಲ ಇರಲಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ನಡಿ ಅಂತ ಹೇಳ್ತಾನೆ. ಆಗ ಮನೋಜ್ ಶಾಂತಿ ಹತ್ರ ಹೇಳ್ತಾನೆ, ಅಮ್ಮ ನನ್ನನ್ನು ಫಾರಿನಿಗೆ ಕಳಿಸ್ತಿದ್ದಾರೆ ಅಂತ ಹೇಳ್ತಾನೆ. ಆಗ ಶಾಂತಿ, ಅಯ್ಯಯ್ಯೋ ನನ್ನ ಮಗನ್ನ ಇದಕ್ಕೇನ ನಾನು ಇಷ್ಟು ದಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿರೋದು ಅಂತ ಕೂಗ್ತಾಳೆ. ಆಗ ರಂಗನಾಥ್, ಏ ಯಾಕೆ ಈ ಥರ ಅಳ್ತಿದ್ಯಾ, ಏನಾಯ್ತೆ, ಮನೋಜ್ ಏನು ಹೇಳ್ದ ಅಂತ ಕೇಳ್ತಾನೆ. ಆದರೂ ಶಾಂತಿ ಮಾತ್ರ ಅಳೋದನ್ನು ನಿಲ್ಲಿಸೋದಿಲ್ಲ. ಆಗ ರೋಹಿಣಿ ಹೇಳ್ತಾಳೆ, ಏನಾಯ್ತತ್ತೆ, ನಿಮ್ಮ ಮಗನಿಗೆ ಒಳ್ಳೆ ಕೆಲಸನೇ ಸಿಕ್ಕಿದೆ, ಏನಾಯ್ತೀಗ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಿದ್ರೆ ಏನಮ್ಮ, ನನ್ನ ಕಷ್ಟ ನಿಮಗೆಲ್ಲ ಯಾಕೆ ಅರ್ಥ ಆಗುತ್ತೆ, ನನ್ನ ಮಗನೇ ನನ್ನ ಜೊತೆ ಇರೋದಿಲ್ವಲ್ಲ ಅಂತ ಕೂಗಾಡ್ತಾಳೆ. ಎಷ್ಟು ಪ್ರೀತಿಯಿಂದ ಬೆಳೆಸಿದ್ದೆ ನನ್ನ ಮಗನ್ನ, ಆದರೆ ಇವನೇ ನನ್ನ ಜೊತೆ ಇರಲ್ವಲ್ಲ. ಆಗ ರಂಗನಾಥ್ ಹೇಳ್ತಾನೆ, ನನಗೇನು ಅರ್ಥ ಆಗ್ತಿಲ್ಲ ಮನೋಜ, ನೀನಾದರೂ ಹೇಳಪ್ಪ ಅಂತ ಹೇಳ್ತಾನೆ. ಆಗ ಮನೋಜ ಹೇಳ್ತಾನೆ, ಅಪ್ಪ ನನಗೆ ಕೆಲಸ ಸಿಕ್ಕಿರೋದು ಕೆನಡಾದಲ್ಲಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಮನೋಜ್ ನಿಮಗೆ ಕೆಲಸ ಸಿಕ್ಕಿರೋದು ಕೆನಡಾ ಕಂಪ್ನಿಯಲ್ಲ ಅಂತ ಕೇಳ್ತಾಳೆ. ಆಗ ಮನೋಜ್, ಹೌದು ರೋಹಿಣಿ. ಆಗ ರಂಗನಾಥ್ ಹೇಳ್ತಾನೆ, ನೀನು ಕೆಲ್ಸಕ್ಕೆ ಹೋಗಬೇಕು ಅಂದರೆ ಆ ದೇಶಕ್ಕೆ ಹೋಗಬೇಕಪ್ಪ ಅಂತ ಕೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಹೌದಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಸರಿ ಬಿಡು, ಒಳ್ಳೇದೇ ಆಯ್ತಲ್ಲ. ಏ ಶಾಂತಿ, ಮಜ್ಜಿಗೆ ಹುಳಿನೇ ತಟ್ಟೆಲಿರ್ಬೇಕಾದ್ರೆ ಬಿಸಿಲಲ್ಲಿ ಬೂದ್ಗುಂಬಳಕಾಯಿ ಇಲ್ಲ ಅಂತ ಯಾರಾದರೂ ಅಳ್ತಾರೇನೆ? ಆಗ ಶಾಂತಿ, ಅಯ್ಯೋ ಹಾಗಲ್ಲ ರೀ, ಮನೋಜ ಹುಟ್ಟಿದಾಗಿಂದನೂ ಒಂದು ದಿನನೂ ನನ್ನನ್ನು ಬಿಟ್ಟಿರಲಿಲ್ಲ, ಆದರೆ ಇವಾಗ ಹೇಗಿರ್ತಾನೋ ಅಂತ ಅಳ್ತಾಳೆ. ಆಗ ಸೂರ್ಯ, ಅವ್ನು ಹೋದಲ್ಲಿ ಒಂದು ತಿಂಗಳು ನಿಲ್ಲಲ್ಲ ಬಿಡಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಶಾಂತಿ ಮತ್ತು ಡ್ರಾಮಾ ಮಾಡೋದನ್ನು ಮಾತ್ರ ನಿಲ್ಲಿಸೋದಿಲ್ಲ. ಅಯ್ಯೋ ಅಲ್ಲಿ ತುಂಬ ಚಳಿ ಇದೆ ಅಂತ ಕಣೋ, ನಿನ್ನನ್ನು ಬಿಟ್ಟು ನಾನು ಹೇಗಿರಲಿ, ಆ ಚಳಿಯಲ್ಲಿ ನೀನು ನಡುಗ್ತಾ ಇದ್ದರೆ ಅದನ್ನೆಲ್ಲ ನೋಡ್ಕೊಂಡು ನಾನು ಹೇಗಿರಲಿ ಅಂತ ಕೂಗ್ತಾಳೆ. ಆಗ ಸೂರ್ಯ ಹೇಳ್ತಾಳೆ, ಹಾಗಾದರೆ ಸಕ್ಕರೆ ನಿನಗೂ ಅವನ ಜೊತೆ ಹೋಗಬೇಕು ಅಂತ ಅನಿಸುತ್ತೆ ನನ್ನ ಪ್ರಕಾರ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ನಿಮ್ಮನ್ನೆಲ್ಲ ಬಿಟ್ಟು ನಾನು ಹೇಗೆ ಹೋಗಲಿ ಅಂತ ನಾಟಕ ಮಾಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದಲ್ವಾ, ದಿನ ಜಗಳ ಆಡೋದಕ್ಕೆ ಸುತ್ತ ಜನ ಇರ್ಬೇಕು ನಿನಗೆ ಅಂತ ಹೇಳ್ತಾನೆ. ಆಗ ಶಾಂತಿಗೆ ಕೋಪ ಬರುತ್ತೆ. ಆಗ ಶಾಂತಿ, ಮನೋಜ ಅಮ್ಮನ್ನ ಬಿಟ್ಟು ಅಷ್ಟು ದೂರ ನೀನು ಒಬ್ಬನೇ ಹೋಗ್ತೀಯೇನೋ? ಆಗ ರೋಹಿಣಿ ಹೇಳ್ತಾಳೆ, ಮನೋಜ್ ವೀಸಾ ಸಿಗೋದಕ್ಕೆ ಒಂದು ವಾರ ಬೇಕಲ್ವಾ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹೌದು ರೋಹಿಣಿ, ಕೆಲಸ ಸಿಕ್ಬಿಟ್ರೆ ಒಂದು ವಾರದಲ್ಲಿ ಬಂದುಬಿಡತ್ತೆ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಮೀನಾ ಕೇಳ್ತಾಳೆ, ಸಿಕ್ಬಿಟ್ರಾ ಅಂತ ಕೇಳ್ತಾಳೆ. ಮಾವ ಕೆಲಸ ಸಿಕ್ಕಿದೆ ಅಂತ ತಾನೇ ಇವ್ರು ಹೇಳಿದ್ದು. ಆಗ ಮನೋಜ್ ಹೇಳ್ತಾನೆ, ಆಲ್ಮೋಸ್ಟ್ ಸಿಕ್ಬಿಟ್ಟಿದೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಯಾಕೋ ಕನ್ಫ್ಯೂಸ್ ಮಾಡ್ತಿದ್ಯಾ? ಆಗ ಮನೋಜ್ ಹೇಳ್ತಾನೆ, ಕನ್ಫ್ಯೂಸ್ ಏನೂ ಇಲ್ಲಪ್ಪ, ಏಜೆನ್ಸಿ ಓಕೆ ಮಾಡಿದರೆ ನಾಳೆನೇ ಜಾಯಿನ್ ಆಗಬೇಕು ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಇನ್ನೇನೋ ಸಮಸ್ಯೆ ಅಂತ ಕೇಳ್ತಾನೆ. ಆಗ ಮನೋಜ್ 10 ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಹೇಳಿದಾರಪ್ಪ ಅಂತ ಹೇಳ್ತಾನೆ. ಆಗ ರೋಹಿಣಿ ಮತ್ತು ಶಾಂತಿಗೆ ಶಾಕ್ ಆಗುತ್ತೆ. ಸೂರ್ಯ, ರಂಗನಾಥ್, ಮೀನಂಗೆಲ್ಲ ನಗು ಬರುತ್ತೆ. ಆಗ ಸೂರ್ಯ ಹೇಳ್ತಾನೆ, ಇದಕ್ಕೇನಪ್ಪ ಅಮ್ಮ ಮಗ ಸೇರಿ ಎಮೋಷ್ನಲ್ ಆಗಿ ನಾಟಕ ಮಾಡಿದ್ದು, ಏನಪ್ಪ ನಿನ್ನ ಅಮ್ಮ ದೊಡ್ಡ ಸಿನಿಮಾನೇ ತೋರಿಸ್ಬಿಟ್ರು. ಆಗ ಶಾಂತಿ ಹೇಳ್ತಾಳೆ, ಅವನು ಹೇಳ್ದಂಗೆ 14 ಲಕ್ಷ ಕೊಟ್ಬಿಟ್ರೆ ಖಂಡಿತ ಕೆಲಸ ಸಿಗುತ್ತೆ ಅಂತ ಹೇಳ್ತಾಳೆ. ಆಗ ಸೂರ್ಯ, 14 ಲಕ್ಷ ಕೊಟ್ಟರೆ ಕೆಲಸ ಸಿಗುತ್ತೆ ಸರಿ, ಆದರೆ ಈಗ ಆ 14 ಲಕ್ಷ ಎಲ್ಲಿ ಸಿಗುತ್ತೆ ಅಂತ ಹೇಳಿ ನಗಾಡ್ತಾನೆ ಸೂರ್ಯ. ಆಗ ರಂಗನಾಥ್ ಸಹ ನಗಾಡ್ತಾನೆ. ಆಗ ಮೀನಾ ಹೇಳ್ತಾಳೆ, ಮಾವ ಬಿಸಿ ನೀರು ಕೇಳಿದ್ರಲ್ಲ ಕೊಡೋದಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನನಗೆ ಬೇಡಮ್ಮ, ಕೆನಡಾ ಹೋಗೋರಿಗೆ ಕೊಡು, ಅವ್ರು ಅಲ್ಲಿ ತುಂಬ ಚಳಿ ಅಂತೆ ಅಂತ ಹೇಳಿ ನಗ್ತಾನೆ ರಂಗನಾಥ್. ಆಗ ಸೂರ್ಯ ರೋಹಿಣಿ ಹತ್ರ, ಪೌಡ್ರಮ್ಮ ಕೇಳಿಸ್ಕೊಂಡ್ಯಾ, 14 ಲಕ್ಷ ಕೊಡಬೇಕಂತೆ, 14 ಲಕ್ಷ, ಇವರು ನೆಕ್ಸ್ಟ್ ಟಾರ್ಗೆಟ್ ಯಾರು ಅಂತ ಕನ್ಫರ್ಮ್ ಮಾಡಿಕೊಂಡು ಜಾಗ್ರತೆಯಿಂದ ಇರು ಅಂತ ಹೇಳಿ ನಗಾಡ್ತಾ ಹೋಗ್ತಾನೆ ಸೂರ್ಯ. ರೋಹಿಣಿ ಸಿಟ್ಟು ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ಈ ಕಡೆ ರಂಗನಾಥ್ ಮತ್ತು ಸೂರ್ಯ ತುಂಬಾ ನಗಾಡ್ತಾರೆ. ಆಗ ರಂಗನಾಥ್ ಸೂರ್ಯನ ಹತ್ರ ಹೇಳ್ತಾರೆ, ಆಗಲ್ಲ ಕಣೋ, ನನ್ಗೆ ನಿಜವಾಗ್ಲೂ ನಗು ತಡ್ಕೊಳಕ್ಕಾಗಲ್ಲ, ಅದರಲ್ಲಿ ಈ ಶಾಂತಿದು ಬೇರೆ ನಾಟಕ ಅಂತ ಹೇಳಿ ನಗಾಡ್ತಾನೆ ರಂಗನಾಥ್. ಆಗ ಸೂರ್ಯ ಅಪ್ಪನ್ನೇ ನೋಡ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನೀನು ಯಾಕೋ ನನ್ನನ್ನು ಹಂಗೆ ನೋಡ್ತಿದ್ಯಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೊಟ್ಟೆ ಹುಣ್ಣಾಗುವಷ್ಟು ನಗ್ತಾ ಇದ್ರೆ ಎದೆಯಲ್ಲಿರೋ ಹುಣ್ಣೆಲ್ಲ ಹಾರೋಗುತ್ತಂತೆ, ನಗು ಅನ್ನೋ ಸಂಜೀವಿನಿ ಇರುವಾಗ ಎಂಥ ಕಷ್ಟನೂ ಗೊತ್ತಾಗಲ್ಲ ಅಪ್ಪ. ಈ ಆಟ ಇಲ್ಲಿಗೆ ನಿಲ್ಲಲ್ಲ ಅಪ್ಪ. ಎಂಡ ಕುಡ್ದಿರೋ ಮಂಗ, ಕೆಲಸ ಇಲ್ದಿರೋ ಪಿಂಡ ಇಬ್ಬರೂ ಒಂದೇ, ಭಲೇ ಮಜಾ ಇರುತ್ತೆ ಇನ್ಮುಂದೆ ನೋಡ್ತಾ ಇರು ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅವನ ಹಣೆ ಬರ ಏನಿದೆಯೋ ಏನೋ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಅವನ ಹಣೆ ಬರನ್ ಬರ್ದಿರೋರು ಯಾರು? The great ಶಾಂತಮ್ಮನವರು ಅಂತ ಹೇಳಿ ಇಬ್ಬರು ನಗಾಡ್ತಾರೆ. ಈ ಕಡೆ ಶಾಂತಿ ರೋಹಿಣಿ ರೋಹಿಣಿ ಅಂತ ರೋಹಿಣಿನ ಹುಡ್ಕೊಂಡು ಬರ್ತಾಳೆ. ಆಗ ರೋಹಿಣಿಗೆ ಹೆದರಿಕೆ ಆಗತ್ತೆ. ಆಗ ಶಾಂತಿ ರೋಹಿಣಿ ಹತ್ರ ಹೇಳ್ತಾಳೆ, ನಾನು ನಮ್ಮ ಮನೋಜನ್ ಕೆಲಸದ ವಿಷಯ ಮಾತಾಡೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನಾನು ಅದೇ ಹೇಳುವ ಅಂತ ಯೋಚನೆ ಮಾಡಿದೆ ಅತ್ತೆ ಅಂತ ಹೇಳ್ತಾಳೆ. ಅವರು ನಮ್ಮನ್ನು ಬಿಟ್ಟು ಎಲ್ಲೋ ಹೋಗಿ ಕೆಲಸ ಯಾಕೆ ಮಾಡಬೇಕು, ಅವರು ನಮ್ಮ ಜೊತೆನೇ ಇದ್ಕೊಂಡು ಇಲ್ಲೇ ಕೆಲಸ ಮಾಡ್ಬೋದಲ್ವ ಅತ್ತೆ. ಆಗ ಶಾಂತಿ ಹೇಳ್ತಾಳೆ, ನದಿಗೆ ಅಣೆಕಟ್ಟು ಕಟ್ಬೋದು, ಆದರೆ ಮನುಷ್ಯನಿಗೆ ಯಾವ ಕಟ್ಟು ಹಾಕಿ ಕಟ್ಟೋದು? ಅವನಿಗೆ ದೊಡ್ಡ ರಾಜನಾಗೋ ಯೋಗ ಕೂಡ ಇದೆ ಅಮ್ಮ. ಒಂದು ಕೆಲಸ ಮಾಡೋಣ, ಅವನು ತುಂಬ ದೂರ ಹೋಗೋದು ಬೇಡ ಅಂದರೆ ಇಲ್ಲೇ ಏನಾದರೂ ಕೆಲಸ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆ ಅವನಿಗೆ ಸಹಾಯ ಮಾಡೋಣವಾ ಅಂತ ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ ಹೇಳ್ತಾಳೆ, ಅದೇನೋ ನಿಜ, ಆದರೆ ದುಡ್ಡು ಏನು ಮಾಡೋದು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ನೀನು ಬಾಯಿನಲ್ಲಿ ಹಣ್ಣನ್ನೇ ಇಟ್ಕೊಂಡು ದುಡ್ಡನ್ನು ಹುಡುಕ್ತಿದ್ಯಲ್ಲ, ನೀನೇ ದುಡ್ಡು ಕೊಡಮ್ಮ ಅಂತ ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ ಅಂದರೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನಮ್ಮ ನೀನು ಕುಬೇರನ ಮಗಳಾಗಿ ನೀನೇ ಹೀಗೆ ಹೇಳ್ತಿದ್ಯಲ್ಲ, ಈ 14 ಲಕ್ಷಕ್ಕೆ ಇನ್ನೊಂದಷ್ಟು ಲಕ್ಷ ಸೇರಿಸಿ ನಿಮ್ಮ ತಂದೆ ಹತ್ರನೇ ದುಡ್ಡು ಕೊಡೋದಕ್ಕೆ ಹೇಳು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಇಲ್ಲಿ 14 ರೂಪಾಯಿಗೆ ಗತಿ ಇಲ್ಲ, ಇನ್ನು 14 ಲಕ್ಷನ ಅಂತ ಯೋಚನೆ ಮಾಡ್ತಾಳೆ ರೋಹಿಣಿ. ಇಲ್ಲ ಅಂದರೆ ನಿಮ್ಮ ಅಪ್ಪನಿಗೆ ಫೋನ್ ಮಾಡಿಕೊಡು, ನಾನೇ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಬೇಡ ಅತ್ತೆ, ನಾನೇ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ಶಾಕ್ ಆಗುತ್ತೆ, ದೇವರೇ ಈ ದುಡ್ಡನ್ನು ನಾನು ಹೇಗೆ ಅರೇಂಜ್ ಮಾಡಲಿ, ಯಾವಾಗ ನೋಡಿದ್ರೂ ದುಡ್ಡು ದುಡ್ಡು ಅಂತ ಸಾಯ್ತಾರೆ ಅಂತ ಅಂದ್ಕೊಳ್ತಾಳೆ. ಈ ಕಡೆ ರವಿ ಶ್ರುತಿ ಇಬ್ಬರು ತುಂಬಾ ಜಗಳ ಆಡ್ತಾರೆ. ನಾನು ಹೇಳಿದ್ದೀನಿ, ನಿಮ್ಮಮ್ಮ ನಮ್ಮ ಹೋಟೆಲ್ಗೆ ಬಂದು ಎಷ್ಟೆಲ್ಲ ಜಗಳ ಮಾಡಿದರು, ಇನ್ನೊಂದು ಸಲ ನಿಮ್ಮಮ್ಮ ನನ್ನ ಹೋಟ್ಲಿಗೆ ಬಂದರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ನಾನು ಬಡವ್ರ ಮನೇಲೇ ಇರ್ಬೋದು, ಆದರೆ ಬಡವರಾಗಿ ಇರಬಾರ್ದು ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ನೀನು ಬೇಕಾದರೆ ಹೋಗು, ನಾನು ಬರಲ್ಲ, ಇನ್ನು ಒಂದು ಸಲ ನಿನ್ನಮ್ಮ ನನ್ನ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ ಅಂತ ಶ್ರುತಿಗೆ ವಾರ್ನಿಂಗ್ ಮಾಡಿ ಸಿಟ್ಟು ಮಾಡ್ಕೊಂಡು ಹೋಗ್ತಾನೆ ರವಿ. ಹೀಗೆ ರೋಹಿಣಿ ಆಫೀಸಿಗೆ ಹೋಗ್ತಾಳೆ. ಆಫೀಸ್ಗೆ ಹೋಗ್ತಾ ತನ್ನ ಗೆಳತಿ ಹತ್ರ ಎಲ್ಲ ಕಷ್ಟನೂ ಹೇಳ್ತಾ, ದುಡ್ಡು ಎಲ್ಲಿಂದ ಅರೇಂಜ್ ಮಾಡೋದು ಕಣೆ ಅಂತ ಹೇಳ್ತಾಳೆ. ಆಗ ಗೆಳತಿ ನಾನೇನಾದರೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಆಟೋನ ಹುಡುಕ್ತಾರೆ. ಆಟೋ ಅಂತ ಕರೀತಾರೆ. ಆಗ ಆಟೋ ಬರುತ್ತೆ. ಆದರೆ ಅದು ನೋಡಿದರೆ ಸೂರ್ಯನ ಆಟೋ ಆಗಿರುತ್ತೆ. ಸೂರ್ಯನಿಗೂ ಸಹ ಅವರನ್ನೆಲ್ಲ ನೋಡಿ ಸಿಟ್ಟು ಬರುತ್ತೆ, ರೋಹಿಣಿಗೂ ಸಹ ಸೂರ್ಯನ ನೋಡಿ ಸಿಟ್ಟು ಬರುತ್ತೆ. ಈ ಕಡೆ ಮೀನಾ ಅಂಗಡಿಗೆ ಬಂದಿರ್ತಾಳೆ. ಆಗ ಒಂದು ಅಜ್ಜಿ ಸಿಗ್ತಾರೆ. ಅಜ್ಜಿ, ನೀವು ಎಲ್ಲಿಗೆ ಹೋಗಬೇಕು, ನಿಮ್ಮ ಸಾಮಾನೆಲ್ಲ ಕೊಡಿ, ನಾನು ಆಚೆ ಬಿಡ್ತೀನಿ, ನಾನೇ ಆಟೋ ಬುಕ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಒಂದು ಆಟೋದವನೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಪ್ಪ, ತುಂಬ ಒಳ್ಳೆಯವನು, ಅವನೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸೂರ್ಯನೇ ಬರ್ತಾನೆ.
ಆಗ ಮೀನನ್ಗೆ ಶಾಕ್ ಆಗುತ್ತೆ. ಅಯ್ಯೋ, ಇವರು ಆಟೋ ಓಡಿಸ್ತಿದ್ದಾರಾ, ಹಾಗಾದರೆ ಇವ್ರ ಕಾರ್ ಎಲ್ಲಿ ಹೋಯ್ತು ಅಂತ ಮೀನಾ ಟೆನ್ಷನ್ ಮಾಡ್ಕೊಳ್ತಾರೆ. ಆಗ ಮೀನನ್ಗೆ ಈ ಸತ್ಯನೂ ಗೊತ್ತಾಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.